ದೇವರನ್ನ ನೋಡಿಕೊಳ್ಳಲು ಕಳ್ಳರೇ ಉತ್ತಮರೇ ಮುಜರಾಯಿ ಸಚಿವರೇ? ರಾಜ್ಯ ಮುಜರಾಯಿ ದೇವಾಲಯಗಳಲ್ಲಿ ಬಹುತೇಕ ಆಡಳಿತ ಮಂಡಳಿ ಹಾಗೂ ಸಮಿತಿಗಳಲ್ಲಿ ಸಚಿವರು ಅಥವಾ ಶಾಸಕರುಗಳ ಹಿಂಬಾಲಕರು ಅಥವಾ ತಲೆಗಡುಕರು ಬಹುತೇಕ ದೇವಾಲಯದ ಆಡಳಿತದಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡು ನಾಲಾಯಕ್ ಸಚಿವರುಗಳಿಗೆ ಬಕೆಟ್ ಹಿಡಿದು ಕಾನೂನಿನಲ್ಲಿ ಅವಕಾಶವಿಲ್ಲದಿದ್ದರೂ ಪ್ರಾಮಾಣಿಕ ಭಕ್ತಾದಿಗಳನ್ನ ಹೊರಗೆ ದಬ್ಬಿ ಈ ಮಹಾನ್ ಚೋರರು ದೇವಾಲಯದ ಕಾರ್ಯವೈಖರಿಯನ್ನ ತಮ್ಮ ಕೈಗೆ ಕೆಲವರು ತೆಗೆದುಕೊಂಡು ದೇವಾಲಯದ ಚಿನ್ನಾಭರಣ, ಗೋಲುಕ ಲೂಟಿ ಹಾಗೆಯೇ ದೇವಾಲಯದ ಕಾಮಗಾರಿ ನೆಪದಲ್ಲಿ ದೇವರ ಖಜಾನೆಯನ್ನ ಖಾಲಿ ಮಾಡಲು ಹೊರಟಿರುವ ಇವರನ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ಕೊನೆಯ ರಾಜಕೀಯ ಪುಡಾರಿವರೆಗೂ ಹಸ್ತಕ್ಷೇಪವಿರುತ್ತೆ. ಅದಾಗಿ ಶ್ರೀ ಕ್ಷೇತ್ರ kukkesubramanya ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಹರೀಶ್ ಎಸ್ ಬಿಎನ್ ಪುಂಗವಗೌಡಗೆ ರಾಜ್ಯ ಸರ್ಕಾರ ನೋಟಿಸ್ ಜಾರಿ ಮಾಡಿದೆ. ಸಮಿತಿಯ ಅಧ್ಯಕ್ಷರಾಗಿ ದೇಗುಲಕ್ಕೆ ಸಂಬಂಧಿಸಿದ ನಿಯಮಗಳ ವಿರುದ್ಧವಾಗಿ ನಡೆದುಕೊಂಡಿರುವುದಕ್ಕೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದೆ. ಮುಂದಿನ ಏಳು ದಿನಗಳ ಒಳಗೆ ಸ್ಪಷ್ಟ ಕಾರಣ ನೀಡಬೇಕು, ಲಿಖಿತ ಉತ್ತರ ಕೊಡಿ, ತಪ್ಪಿದರೆ ಕಾನೂನು ಪ್ರಕಾರ ನಿಮ್ಮನ್ನ ಸದಸ್ಯತ್ವದಿಂದ ತೆಗೆದುಹಾಕಲಾಗುತ್ತೆ ಅಂತ ಎಚ್ಚರಿಸಿ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿಗಳ ಇಲಾಖೆಯಿಂದ ನೋಟಿಸ್ ಜಾರಿಯಾಗಿದೆ.
ಭಕ್ತರಿಗೆ, ಸುಬ್ರಹ್ಮಣ್ಯದ ಭಕ್ತರಿಗೆ ತಿಳಿಯಪಡಿಸಲಿಕ್ಕೆ ಇಚ್ಛಿಸುತ್ತೇನೆ ಅಂತ ಹೇಳಿದ್ರೆ, ನಾನು ರೌಡಿ ಶೀಟರ್ ಅಲ್ಲ ಸದ್ಯಕ್ಕೆ. ಅದೇ ರೀತಿ ನಾನು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಾವುದೇ ಬಾಕಿಗಳನ್ನು ಇರಿಸಿಕೊಂಡಿಲ್ಲ, ವಂಚನೆಯನ್ನು ಮಾಡಿಲ್ಲ. ಆದರೆ ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಬಾರಿ ನಾನು ದೇವಸ್ಥಾನದ ಅಂಗಡಿಯನ್ನು ಗುತ್ತಿಗೆಗೆ ಪಡ್ಕೊಂಡು ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ನನಗೆ ಒಂದಷ್ಟು ನಷ್ಟಗಳು ಉಂಟಾದಾಗ ದೇವಸ್ಥಾನಕ್ಕೆ ಒಂದಷ್ಟು ಹಣ ಕಟ್ಟಲಿಕ್ಕೆ ಬಾಕಿಯಾಗಿತ್ತು. ನಾನು ನನ್ನ ಮೇಲೆ ಚೆಕ್ ಬೌನ್ಸ್ ಪ್ರಕರಣ ಕೂಡ ದಾಖಲಾಗಿತ್ತು. ಆದರೆ ನಾನು ಅದನ್ನು ಮುಂದಿನ ನಾನು ಮಾಡಿದ ತಪ್ಪನ್ನು ತಿಳಿದು ತಿಳಿಯದೆ ನಾನು ಮಾಡಿದಂತಹ ತಪ್ಪನ್ನು ತಕ್ಷಣ ಅರಿತುಕೊಂಡು ಪಶ್ಚಾತ್ತಾಪಪಟ್ಟು ನಾನು ಮುಂದಿನ ಎರಡು ವರ್ಷಗಳಲ್ಲಿ ನಾನು ಎಲ್ಲ ನನ್ನ ಏನು ಬಾಕಿಗಳಿತ್ತು ಅದನ್ನು ದೇವಸ್ಥಾನಕ್ಕೆ ಸಂದಾಯ ಮಾಡಿದೆ. ರಾಜಕೀಯ ಷಡ್ ಷಡ್ಯಂತ್ರದಿಂದ ನನ್ನ ಮೇಲೆ ಆಗ ಸುಳ್ಯ ತಾಲೂಕಿನಲ್ಲಿ ಇದ್ದಂತಹ ಸರ್ಕಲ್ ಇನ್ಸ್ಪೆಕ್ಟರ್ ನಾಗಭೂಷಣ್ ಅವರು ನನ್ನ ಮೇಲೆ ರೌಡಿ ಶೀಟನ್ನು ಸಹ ಓಪನ್ ಮಾಡಿದ್ರು. ಇದು ಇಪ್ಪತ್ತು ವರ್ಷಗಳ ಹಿಂದಿನ ಕತೆ. ಕಳೆದ ಹದಿನೈದು ವರ್ಷಗಳ ಹಿಂದೆ ನನ್ನ ಸನ್ನಡತೆಯನ್ನು ಗಮನಿಸಿ karnataka ಪೊಲೀಸ್ ಇಲಾಖೆ ನನ್ನನ್ನು ರೌಡಿ ಶೀಟಿಂದ ಕೂಡ ನನ್ನನ್ನು ರದ್ದು ಮಾಡಿದ್ದಾರೆ.
ಅದರಿಂದ ನಂತರ ನಾನು ಸುಬ್ರಹ್ಮಣ್ಯದಲ್ಲಿ ಒಂದು ಗೌರವಯುತವಾಗಿ ನನ್ನ ವ್ಯವಹಾರದಲ್ಲಿರ್ಬೋದು, ಸಾಂಸಾರಿಕ ಜೀವನದಲ್ಲಿರ್ಬೋದು.
ರಾಜ್ಯ ಸರ್ಕಾರ ಮತ್ತು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವಿರುದ್ಧ ಉತ್ತರಾಧಿ ಮಠದವರು karnataka ಹೈಕೋರ್ಟ್ನಲ್ಲಿ ಪ್ರಕರಣ ಹೂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷ ಹರೀಶ್ ಅವರು ಸಾರಿಗೆ ಮತ್ತು ಹಿಂದೂ ಧಾರ್ಮಿಕ ದತ್ತಿ ಸಚಿವರ ಜೊತೆ ಪತ್ರ ವ್ಯವಹಾರ ನಡೆಸಿದ್ದಾರೆ. ಪತ್ರ ವ್ಯವಹಾರ ನಡೆಸುವಾಗ ಇಲಾಖೆಯ ನಿಯಮಗಳನ್ನ ಮೀರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೂ ತರದೆ ಪತ್ರ ವ್ಯವಹಾರ ನಡೆಸಿರುವುದಾಗಿ ಆಕ್ಷೇಪಕ್ಕೆ ಕಾರಣವಾಗಿದೆ. ಈ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಶ್ರೀ ಕ್ಷೇತ್ರ kukkesubramanya ದೇಗುಲದ ವ್ಯವಸ್ಥಾಪನಾ ಆಡಳಿತ ಮಂಡಳಿಯ ಅಧ್ಯಕ್ಷನಾಗಿ ಹರೀಶ್ ಇಂಜಾಡಿ ನೇಮಕ ಮಾಡಿದ್ದಕ್ಕೆ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಈತ ಮಾಜಿ ರೌಡಿ ಶೀಟರ್ ಎಂಬ ಆರೋಪವೂ ಇತ್ತು. ಈ ಅಧ್ಯಕ್ಷ ಸ್ಥಾನಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ಮಂಜುನಾಥ ಭಂಡಾರಿ, ಕಾಂಗ್ರೆಸ್ ಮುಖಂಡ ಗ್ರಾಮ ಪಂಚಾಯಿತಿ ಸದಸ್ಯ ಹರೀಶ್ ಇಂಜಾಡಿ ಹೆಸರನ್ನ ಶಿಫಾರಸು ಮಾಡಿದ್ದರು. ಆದರೆ ಹರೀಶ್ಗೆ ಅಧ್ಯಕ್ಷ ಸ್ಥಾನ ನೀಡಲು ಸುಬ್ರಹ್ಮಣ್ಯ ಗ್ರಾಮಸ್ಥರು ವಿರೋಧಿಸಿದ್ರು. ಕಾಂಗ್ರೆಸ್ ಮುಖಂಡ ಗ್ರಾಮ ಪಂಚಾಯಿತಿ ಸದಸ್ಯ ಹರೀಶ್ ಇಂಜಾಡಿ ಮೇಲೆ ಅನೇಕ ಆರೋಪಗಳು ಕೇಳಿಬಂದಿವೆ. ನಕಲಿ ಚೆಕ್ ಕೊಟ್ಟು ಹಣ್ಣು ಕಾಯಿ ಟೆಂಡರ್ ಮಾಡಿ ದೇಗುಲ ಆಡಳಿತ ಮಂಡಳಿಗೆ ವಂಚನೆ ಮಾಡಿರುವ ಆರೋಪವಿದೆ. ಇದೇ ಆರೋಪದಲ್ಲಿ ಅವರನ್ನ ಬಂಧಿಸಲಾಗಿತ್ತು. ಅಲ್ಲದೆ ಮರಳು ಮಾಫಿಯಾ ಮತ್ತು ಮರಕಳ್ಳ ಸಾಗಣೆ ಆರೋಪಿಸಿ ದಾಖಲೆ ಸಮೇತ ಧಾರ್ಮಿಕ ದತ್ತಿ ಇಲಾಖೆ ಸಚಿವ ramalingareddy ಅವರಿಗೆ ಸುಬ್ರಹ್ಮಣ್ಯ ಗ್ರಾಮಸ್ಥರು ಪತ್ರ ಬರೆದಿದ್ದರು. ಆದರೆ ಗ್ರಾಮಸ್ಥರ ಮನವಿಗೂ ಕ್ಯಾರೆ ಎನ್ನದೆ ಹರೀಶ್ ಇಂಜಾಡಿ ನೇಮಕ ಮಾಡಲಾಗಿದೆ. ಆಡಳಿತ ಮಂಡಳಿ ಸದಸ್ಯರಾಗಲು ಸಂಸ್ಥೆಯ ಹಿತಾಸಕ್ತಿಗೆ ವಿರುದ್ಧ ಇದ್ದವರು ಆಗಬಾರದು ಎನ್ನುವ ನಿಯಮ ಮೀರಿ ಆಯ್ಕೆ ಮಾಡಲಾಗಿದೆ ಅಂತ ಆರೋಪಿಸಲಾಗಿದೆ. ಈ ಪ್ರಕರಣ ವಿಚಾರವಾಗಿ ಸ್ಥಳೀಯರು ಹೈಕೋರ್ಟ್ ಮೆಟ್ಟಿಲೇರಿದ್ದು, ರಾಜ್ಯ ಸರ್ಕಾರ ಮತ್ತು kukkesubramanya ದೇವಸ್ಥಾನದ ವಿರುದ್ಧ ದಾವೆ ಪ್ರಕರಣ ಸಂಖ್ಯೆ ಡಬ್ಲ್ಯೂಪಿ ನಂಬರ್ ಹನ್ನೊಂದು ಸಾವಿರದ ಅರವತ್ಮೂರು ಬಾರ್ ಎರಡು ಸಾವಿರದ ಇಪ್ಪತ್ತರನ್ನ ದಾಖಲಿಸಿದ್ದು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾರಿಗೆ ಮತ್ತು ಹಿಂದೂ ಧಾರ್ಮಿಕ ದತ್ತಿ ಸಚಿವರ ಹೆಸರಿಗೆ ವಿಳಾಸ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಪತ್ರವನ್ನ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೂ ಸಹ ತರದೆ ಪತ್ರ ವ್ಯವಹಾರವನ್ನ ನಡೆಸಿದ್ದು, ಈ ಬಗ್ಗೆ ಉಲ್ಲೇಖ ಮೂರರಂತೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ವರದಿ ಮಾಡಿದ್ದಾರೆ.
ಅಧ್ಯಕ್ಷ ಸ್ಥಾನ ಹಾಗೂ ಸದಸ್ಯ ಸ್ಥಾನ ರದ್ದುಗೊಳಿಸುವಂತೆ ದೂರು ಕೂಡ ಕೊಡಲಾಗಿತ್ತು. ಇದೀಗ ಇವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ರಾಜ್ಯ ಸರ್ಕಾರ ಹಾಗೂ muzrai ಸಚಿವರು ಇಂತಹ ಹಲವಾರು ಅಕ್ರಮ ನೇಮಕಾತಿಗಳನ್ನ ಮಾಡಿ ತಮ್ಮ ಐದು ವರ್ಷದ ಅವಧಿಯನ್ನ ಪೂರ್ಣಗೊಳ್ಳುವವರೆಗೂ ನೇಮಕ ಆಗಿರುವ ದೇಗುಲದ ಅಧ್ಯಕ್ಷರು, ಸದಸ್ಯರುಗಳಿಂದ ಜೈಕಾರ ಹಾಕಿಸಿಕೊಳ್ಳುತ್ತಾರೆ. ಮತ್ತೊಂದು ಕಡೆ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು, ಶಾಸಕರು ಜೊತೆಯಲ್ಲಿ ಸರ್ಕಾರದ ಅಧಿಕಾರಿಗಳು ಸಾರ್ವಜನಿಕ ದೇವಾಲಯಗಳಲ್ಲಿ ಆಡಳಿತ ಮಂಡಳಿ ರಚಿಸಿ ಆ ದೇವಾಲಯದ ಹಣವನ್ನ ಮನಸೋ ಇಚ್ಛೆ ಖರ್ಚು ಮಾಡಿರುವ ಪ್ರಕರಣವೂ ಇರುತ್ತೆ. ಇದಕ್ಕೆ ಉದಾಹರಣೆ ಮಲೆ ಮಹದೇಶ್ವರ ಬೆಟ್ಟ, ಚಾಮುಂಡಿ ಬೆಟ್ಟ, ಸವದತ್ತಿ ಯಲ್ಲಮ್ಮ, ಕೊಪ್ಪಳದ ಹುಲಿಗೆಮ್ಮ ಮತ್ತು ಘಾಟಿ ಸುಬ್ರಹ್ಮಣ್ಯ ಸೇರಿದಂತೆ ಸರ್ಕಾರದ ಅಧ್ಯಕ್ಷತೆಯಲ್ಲೇ ಇರುತ್ತೆ. ಇದು ಯಾವ ನ್ಯಾಯ ಸ್ವಾಮಿ? ಮಾನ್ಯ ಮುಖ್ಯಮಂತ್ರಿಗಳ ಈ ಯೋಜನೆಯನ್ನ ಯಾಕೆ ಚರ್ಚ್ ಹಾಗೂ ಮಸೀದಿಗಳಿಗೂ ವಿಸ್ತರಿಸುತ್ತಿಲ್ಲ ಎಂಬ ಪ್ರಶ್ನೆಯು ಹಲವು ಹಿಂದೂ ಮುಖಂಡರದ್ದಾಗಿರುತ್ತದೆ. ಹಾಗೆಯೇ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಅವರ ಪಟಾಲಂ ನಮ್ಮ ರಾಜ್ಯದಲ್ಲಿರುವ ಅತಿ ಶ್ರೀಮಂತ ಮಠಗಳಿಗೆ ಯಾಕೆ ಕೈ ಹಾಕಿರುವುದಿಲ್ಲ ಎಂಬ ಪ್ರಶ್ನೆಯೂ ಇರುತ್ತೆ. ಮಾನ್ಯ ರಾಜ್ಯ ಸರ್ಕಾರ ಎಲ್ಲಾ ಅನ್ಯ ಧರ್ಮಿಗಳಂತೆ ನಮ್ಮ ಹಿಂದೂ ದೇವಾಲಯಗಳನ್ನ ಸರ್ಕಾರದ ವಶದಿಂದ ಕೈಬಿಟ್ಟು ಹಿಂದೂಗಳಿಗೆ ಒಪ್ಪಿಸುವ ಕಾಲ ಯಾವಾಗ ಬರಬಹುದು ಎಂಬ ಅಪೇಕ್ಷೆ ನಮ್ಮ ನಾಡಿನ ಜನರದ್ದು. ಪ್ರಿಯ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶ್ರೀರಕ್ಷೆ. ಹಾಗೂ ಲೈಕ್ ಮಾಡಿ, ಈ ಸುದ್ದಿಯನ್ನ ಶೇರ್ ಮಾಡಿ.